ಕರ್ತವ್ಯ ನಿರತ KSRTC ನೌಕರನಿಗೆ ಹೃದಯಾಘಾತವಾಗಿದೆ. ಹೃದಯಾಘಾತದಿಂದ ಭದ್ರತಾ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಸಾಗರ KSRTC ಡಿಪೋದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಕರ್ತವ್ಯ ನಿರತ KSRTC ನೌಕರನಿಗೆ ಹೃದಯಾಘಾತವಾಗಿದೆ. ಹೃದಯಾಘಾತದಿಂದ ಭದ್ರತಾ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಸಾಗರ KSRTC ಡಿಪೋದಲ್ಲಿ ನಡೆದಿರುವಂತಹ ಘಟನೆ ಇದು. ಭದ್ರತಾ ಸಿಬ್ಬಂದಿ ಸಂದೀಪ್ ಮೃತ ನೌಕರರಾಗಿದ್ದಾರೆ. ನಲವತ್ತೊಂದು ವರ್ಷ ಆಗಿತ್ತು. ಸಾಗರದ ನಿವಾಸಿ ಸಂದೀಪ್ ಇದೀಗ ದುರ್ಮರಣವನ್ನ ಹೊಂದಿದ್ದಾರೆ. KSRTC ಬಸ್ಸಿನಲ್ಲೇ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ ಸಹೋದ್ಯೋಗಿಗಳು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ ಸಂದೀಪ್ ಎನ್ನುವ ಮಾಹಿತಿ ಸಿಗ್ತಾ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈಗಾಗಲೇ ಸಾಕಷ್ಟು ಸಾವಿನ ಸಂಖ್ಯೆ ಜಾಸ್ತಿ ಆಗಿದೆ. ಅದರಲ್ಲೂ ಸೆಲೆಬ್ರಿಟಿಗಳು ಕೂಡ ಈಗಾಗಲೇ ಸಾಕಷ್ಟು ಸಾವನ್ನಪ್ಪಿದ್ದಾರೆ. ಇದೀಗ ಎಲ್ಲೋ ಒಂದ್ ಕಡೆ ಹೃದಯಾಘಾತ ಸಂಖ್ಯೆ ಕಡಿಮೆ ಆಯಿತು ಅನ್ನೋ ಅಷ್ಟರಲ್ಲಿ ಇದೀಗ ಮತ್ತೊಂದು ಹೃದಯಾಘಾತ ಆಗಿದೆ. KSRTC ನೌಕರರೊಬ್ಬರು ಇದೀಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಸಾಗರ KSRTC ಡಿಪೋದಲ್ಲಿ ನಡೆದಿರುವಂತಹ ಘಟನೆ ಇದು. ಅವರಿಗೆ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಅಂತಹ ಸಂದರ್ಭದಲ್ಲಿ ಆ KSRTC ಬಸ್ನಲ್ಲೇ ಅವರನ್ನ ಅಲ್ಲಿನ ಸಿಬ್ಬಂದಿಗಳೇನಿದ್ರು ಅವರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಆದ್ರೆ ನಿಜವಾಗ್ಲೂ ಕೂಡ ಏನಕ್ಕೆ ಸಾವನ್ನಪ್ಪಿದ್ರು, ಮರಣೋತ್ತರ ಪರೀಕ್ಷೆಯ ನಂತರ ಎಲ್ಲವೂ ಕೂಡ ತಿಳಿಯಲಿದೆ.
ಇವತ್ತು ಎಂದಂತೆ ಕರ್ತವ್ಯ ಮುಗಿಸ್ಕೊಂಡು ನಾನು ಡಿಪೋ ಬಂದಾಗ ಇವರು ಅವ್ರು ತಮ್ಮ ಕರ್ತವ್ಯದ ಇದರಲ್ಲೇ ರೂಮ್ನಲ್ಲಿ ಕುತ್ಕೊಂಡಿದ್ರು, ಸೆಕ್ಯೂರಿಟಿ ರೂಮ್ನಲ್ಲಿ. ನನ್ನ ಬಸ್ ಯಾಕೋ ನಮ್ಮ ಬಸ್ನ ಅವ್ರು ಚೆಕ್ ಮಾಡಕ್ ಬರ್ಬೇಕು ಆ್ಯಕ್ಚುಲಿ ಸೆಕ್ಯೂರಿಟಿ ಆದವರು. ಒಂದು ಎದ್ದು ಬರ್ಲಿಲ್ಲ ಅನ್ಕೊಂಡು ನಾವು ಸೈಡಿಗೆ ಮತ್ತೆ ನಿಲ್ಲಿಸಿ ಹೋದಾಗ ಅವರು ಇದು ಕುಸ್ತು ಬಿದ್ದಿದ್ರು. ನಾವು ತಕ್ಷಣ ನಮ್ಮದೇ ವಾಹನದಲ್ಲಿ ಆಸ್ಪತ್ರೆಗೆ ತುರ್ತು ಕರ್ಕೊಂಬಂದ್ವಿ. ನಾವು ಬಸ್ಸಲ್ಲೇ, ನಮ್ಮದೇ ವಾ ಇದ್ರದ್ದು ನಿಗಮದ ಬಸ್ಸಲ್ಲೇ ನಾವು ಕರ್ಕೊಂಬಂದ್ವಿ. ಇಲ್ಲಿ ಬಂದಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಇದಾಗಿ ತೀರ್ಕೊಂಡ್ಯಾರ ಅಂತ ಬಂತು.
ಪಾಪ ಅವರಿಗೂ ಅವ್ರ ಫ್ಯಾಮಿಲಿ ಅವ್ರನ್ನೆಲ್ಲ ಎರಡು ಜನ ಹೆಣ್ಮಕ್ಳಿದ್ದಾರೆ. ನಮಗೂ ಒಂಥರ ತುಂಬಾ ಹಿಂಸೆ ಆಯ್ತು. ದಯವಿಟ್ಟು ಅವರಿಗೆ ಸರ್ಕಾರದಿಂದ ಅವರು ಕರ್ತವ್ಯ ನಿರ್ವಹಿಸ್ಬೇಕಾದ್ರೆ ಈ ತರ ಅವರಿಗೆ ಆದಾಗ ದಯವಿಟ್ಟು ಸರ್ಕಾರದಿಂದ ಅವರಿಗೆ ಏನಾರ ಒಂದು ಅನುದಾನ ಮಾಡ್ಕೊಡ್ಲಿ, ದಯವಿಟ್ಟು ಅವರಿಗೆ ಪರಿಹಾರ ಮಾಡ್ಕೊಡ್ಲಿ.
ಯಾರ ಪರಿಹಾರ
ಪಾಪ ಅವ್ರಿಗೆ ಅವ್ರ ಮನೆಗೂ ತೊಂದರೆ ಆಗತ್ತೆ. ದಯವಿಟ್ಟು ಅವರಿಗೆ ಸರ್ಕಾರದಿಂದ ಒಳ್ಳೇದಾಗ್ಲಿ, ಆದಷ್ಟು ಅವರಿಗೆ ಸಹಕಾರ ಕೊಡಿ ಸರ್ಕಾರದಿಂದ.
ಇವತ್ತು ಎಂದಂತೆ.